ಉಪಮುಖ್ಯಮಂತ್ರಿ DK Shivakumar ಸಂವಿಧಾನದ ವಿಚಾರದಲ್ಲಿ ಬದಲಾವಣೆಯ ಮಾತುಗಳನ್ನು ಹೇಳಿ ಬಿಜೆಪಿಯವರು ಅದನ್ನ ದೊಡ್ಡ ಅಸ್ತ್ರವಾಗಿ ಈಗ ಮಾಡ್ಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಅನಂತಕುಮಾರ್ ಹೆಗಡೆ ಆಡಿದಂತಹ ಮಾತನ್ನ ಹೇಗೆ ಕಾಂಗ್ರೆಸ್ನವರು ಬಂಡವಾಳ ಮಾಡ್ಕೊಂಡಿದ್ರು, ಅದೇ ರೀತಿಯಲ್ಲಿ ಶಿವಕುಮಾರ್ ಅವರ ಮಾತನ್ನ, ಯಾಕಂದ್ರೆ ಅಲ್ಲಿ ಸಂವಿಧಾನ ಅನ್ನುವಂಥ ಪದವೂ ಕೂಡ ಇದೆ, ಬದಲಾವಣೆ ಅನ್ನುವಂತಹ ಪದವೂ ಕೂಡ ಇದೆ, ಚೇಂಜಸ್ ಅನ್ನುವಂತಹ ಪದ ಇದೆ. ಹೀಗಾಗಿ ಬಿಜೆಪಿ ಇದನ್ನ ಬಳಕೆ ಮಾಡಿಕೊಳ್ತಿದೆ, ದೊಡ್ಡ ಅಸ್ತ್ರವಾಗಿ ಪ್ರಯೋಗಿಸೋದಕ್ಕೆ ಮುಂದಾಗಿದೆ. ಶಿವಕುಮಾರ್ ಅವರ ರಾಜೀನಾಮೆಯನ್ನು ಕೇಳ್ತಾ ಕರ್ನಾಟಕ ಮಾತ್ರ ಅಲ್ಲ, ದೇಶದಲ್ಲೂ ಕೂಡ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಬಿಜೆಪಿಯವರ ಹೋರಾಟದ ಬಗ್ಗೆ ಮಾತನಾಡಿರುವಂತಹ ಶಿವಕುಮಾರ್, ಸಂವಿಧಾನ ಬದಲಿಸೋದಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ ಅಂತ ತಿರುಗೇಟು ಕೊಟ್ಟಿದ್ದಾರೆ.
Let us wait for some good day. Good day will come. Constitutions will be changing.
ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar ವಿರುದ್ಧ ಇದೀಗ ಇಡೀ ಬಿಜೆಪಿ ಬೀದಿಗಿಳಿದಿದೆ. ನಿನ್ನೆಯೆಲ್ಲ ಸಂಸತ್ನಲ್ಲಿ ರಂಪಾಟ ಮಾಡಿ ರಾಜೀನಾಮೆ ಕೇಳಿದ್ದ ಬಿಜೆಪಿ ಇಂದು ರಾಜ್ಯಾದ್ಯಂತ ಬೀದಿಗಿಳಿದು ಪ್ರತಿಭಟನೆ ಮಾಡಿತ್ತು. ಬೆಂಗಳೂರು ಸೇರಿದಂತೆ ಎಲ್ಲಾ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಕೇಸರಿ ಕಹಳೆ ಮೊಳಗಿತ್ತು. ಅಲ್ಲೆಲ್ಲವೂ DK Shivakumar ನೇರ ಟಾರ್ಗೆಟ್. ಹಾವೇರಿಯಲ್ಲಿ ಡಿಕೆಶಿ ವಿರುದ್ಧ ಪ್ರತಿಭಟನೆ ನಡೆಯಿತು. ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ್ ಡಿಕೆ ಶಿವಕುಮಾರ್ರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು.
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ DK Shivakumar.
ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ ನೇತೃತ್ವದಲ್ಲಿ ಡಿಕೆ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಸಿಟ್ಟು ಹೊರಹಾಕಲಾಯಿತು. ಬೀದರ್ನಲ್ಲಿ ಡಿಕೆ ಪ್ರತಿಕೃತಿ ದಹನ ಮಾಡಿ ಪ್ರತಿಭಟನಾಕಾರರು ಬೆಂಕಿ ಹಚ್ಚಿ ಎಳೆದಾಡಿದ್ರು. ಚಿಕ್ಕಮಗಳೂರಿನಲ್ಲಿ ಸಿಎಂ ಡಿಸಿಎಂ ಬ್ಯಾನರ್ಗೆ ಮೊಟ್ಟೆ ಹೊಡೆದು ಆಕ್ರೋಶ ಹೊರಹಾಕಲಾಯಿತು. ಗದಗ್ನಲ್ಲಿ ಡಿಕೆಶಿ ಪ್ರತಿಕೃತಿಗೆ ಬೆಂಕಿ ಹಚ್ಚಿದಾಗ ಪೊಲೀಸರು ಆ ಬೆಂಕಿ ಆರಿಸಿದ್ರು. ಮೈಸೂರಿನಲ್ಲಿ ಡಿಕೆ ಭಾವಚಿತ್ರ ಹರಿದು ಆಕ್ರೋಶ ಹೊರಹಾಕಲಾಯಿತು. ತೀರ್ಥಹಳ್ಳಿಯಲ್ಲಿ ನಡೆದ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದವರು ಆರಗ ಜ್ಞಾನೇಂದ್ರ. ತಲೆಯಿಲ್ಲದ ಡಿಕೆ ಪ್ರತಿಕೃತಿಯನ್ನ ದಹನ ಮಾಡಿ ಆಕ್ರೋಶ ಹೊರಹಾಕಿದ್ರು. ಮಂಡ್ಯದಲ್ಲಿ ಸಂವಿಧಾನ ಬದಲಿಸೋರಿದ್ದಾರೆ ಎಚ್ಚರ ಎಂಬ ನಾಮಫಲಕದ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು ಬಿಜೆಪಿಗರು.
ಹೈಕಮಾಂಡ್ ಸೂಚನೆಯಂತೆ ಬಿಜೆಪಿ ಪ್ರತಿಭಟನೆ ಜೋರು ಮಾಡ್ತಿದೆ. dk shivakumar ರಾಜೀನಾಮೆಗೆ ಒತ್ತಡ ಹೆಚ್ಚಾಗಿದೆ. ಸಂವಿಧಾನ ಬದಲಿಸುತ್ತೇವೆ ಎಂದಿದ್ದ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ನೀಡಿರಲಿಲ್ಲ ಬಿಜೆಪಿ. ಇದೀಗ ಇದೇ ಅಸ್ತ್ರವನ್ನ ಡಿಕೆಶಿ ಮೇಲೆ ಬಳಸಲು ಪ್ಲಾನ್ ಮಾಡಿದೆ ಬಿಜೆಪಿ. dk shivakumar ವಿರುದ್ಧ ದಲಿತ ಸಚಿವರನ್ನ ಎತ್ತಿಕಟ್ಟೋಕೆ ಬಿಜೆಪಿ ಮೆಗಾ ಪ್ಲಾನ್ ಮಾಡಿದೆ. ಅದೆಲ್ಲದಕ್ಕೂ ಟಾಂಗ್ ಕೊಟ್ಟಿರುವ dk shivakumar ಪೂರ್ತಿ ಇಂಟರ್ವ್ಯೂನ ಮತ್ತೆ ನೋಡಿ, ಹಾಗೇನಾದ್ರೂ ನಾನು ಸಂವಿಧಾನ ಬದಲಾವಣೆ ಮಾಡ್ತೇನೆ ಅಂತ ಹೇಳಿದ್ದರೆ ರಾಜಕೀಯ ನಿವೃತ್ತಿ ಹೊಂದುತ್ತೇನೆ ಎಂದು ತಿರುಗೇಟು ಕೊಟ್ಟರು.
ಅಂಬೇಡ್ಕರ್ ಅವರನ್ನು ವಿರೋಧಿಸೋದು, ಸಂವಿಧಾನವನ್ನು ವಿರೋಧಿಸೋದು ಕಾಂಗ್ರೆಸ್ನ DNA. ಆ DNA ಮುಂದುವರೆದ ಭಾಗವಾಗಿ ಸನ್ಮಾನ್ಯ DK shivakumar ಅವರು ಮೊನ್ನೆ TV ಇಂಟರ್ವ್ಯೂನಲ್ಲಿ ಕೊಟ್ಟಿರತಕ್ಕಂಥ ಹೇಳಿಕೆ, ಅವರು ಒಂದೊಂದು ಶಬ್ದವೂ ಕೂಡ ಇವತ್ತಿಗೂ ಪಬ್ಲಿಕ್ ಡೊಮೈನಲ್ಲಿದೆ. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ.
ಯಾರು ನನಗೇನು ತಲೆಕೆಟ್ಟಿದ್ಯಾ? ಯಾರು ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ ಅವ್ರಿಗೆ ತಲೆಕೆಟ್ಟಿದೆ. ನಾನು ಇಂಟರ್ವ್ಯೂನಲ್ಲಿ ಏನು ಮಾತಾಡಿದ್ದೀನಿ, ಯಾರು TV18 ಇಂಟರ್ವ್ಯೂನಲ್ಲಿ ಏನು ಮಾತಾಡಿದ್ದೀನಿ ಅದನ್ನು ನೋಡಿ ಬಿಜೆಪಿಯವ್ರ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ನನ್ನ ಸ್ಟ್ಯಾಂಡ್ ಏನಿದೆಯಲ್ಲ, ನನ್ನ ಪೊಲಿಟಿಕಲ್ ಸ್ಟ್ಯಾಂಡು, ಅದನ್ನು ಅವರು ಬಿಜೆಪಿಯವ್ರ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ. ಎಲ್ಲಿ ಹೇಳಿದ್ದೀನಿ ಸಂವಿಧಾನ? ಇನ್ನು ಅವ್ರ ಪಾರ್ಟಿಯವ್ರು ಹೇಳಿದ್ದು ಸಂವಿಧಾನ ಮಾಡ್ತೀನಿ ಅಂತ ಅವ್ರು ಹೇಳಿದ್ದು. ಎಲ್ಲಿ ಹೇಳಿದ್ದೀನಿ ಸಂವಿಧಾನ? ನಾನೇನಾದ್ರು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತೇ ನಾನು ರಾಜಕೀಯದಿಂದ ಬೇಕಾದ್ರೆ ನಿವೃತ್ತಿ ಆಗ್ಬಿಡ್ತೀನಿ. ಅವರು ಒಪ್ಕೋತಾರ ಇದನ್ನ? ತಗ್ಸ್ ನೋಡ್ಲಿ ಅದನ್ನ. ಎಲ್ಲಿ ಹೇಳಿದ್ದೀನಿ ನಾನು? ಮಾಡ್ತಾ ಇರ್ಬೇಕು. ಅವ್ರು ನನ್ನ ಮೇಲೆ ಬಹಳ ಪ್ರೀತಿ, ಅದಕ್ಕೆ ಮಾಡ್ತಾರೆ. ನಾನು ಸುದ್ದಿ ಎತ್ತಲಿಲ್ಲ ಅಂದ್ರೆ, ಡೆಲ್ಲಿಲಿ ನಾನು ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ದೆ ಬರುವುದಿಲ್ಲ ಪಾಪ. ಅದಕ್ಕೆ ಅವ್ರು ಮಾಡ್ತಾರೆ, ಮಾಡ್ಲಿ ಬಿಡಿ.
dk shivakumar ವಿಚಾರದಲ್ಲಿ ಇದೀಗ ಹೈಕಮಾಂಡ್ ಮಟ್ಟದಲ್ಲೂ ಮುಜುಗರ ಸೃಷ್ಟಿಸಿದೆ. ಹೀಗಾಗಿ ಹೈಕಮಾಂಡ್ ಮುಂದೆ ಏನು ಮಾಡುತ್ತೆ ಎಂಬ ಕುತೂಹಲ ಇದ್ದೇ ಇದೆ. dk shivakumar ಮಾತು ಸಂಸತ್ನಲ್ಲೂ ಬಿಜೆಪಿಗೂ ಅಸ್ತ್ರವಾಗಿದ್ದು ಭಾರೀ ಕೋಲಾಹಲವಾಗಿದೆ. ರಾಜ್ಯಸಭೆಯಲ್ಲಿ ಸಂವಿಧಾನ ರಕ್ಷಣೆ ನಮ್ಮ ಹೊಣೆ ಎಂದಿದ್ದಾರೆ ಖರ್ಗೆ. ಖುದ್ದು ಖರ್ಗೆ ಅವರೇ ಅಖಾಡಕ್ಕಿಳಿದಿರುವ ಕಾರಣಕ್ಕೆ dk shivakumar ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸುತ್ತಾ ಹೈಕಮಾಂಡ್ ಎಂಬ ಪ್ರಶ್ನೆ ಎದುರಾಗಿದೆ. ಹೀಗಾಗಿ ಹೈಕಮಾಂಡ್ ನಡೆ ನಿರ್ಧಾರಗಳ ಬಗ್ಗೆ ಇದೀಗ ಭಾರೀ ಕುತೂಹಲ ಎದ್ದಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ dk shivakumar ಬಗ್ಗೆ ಅಪಪ್ರಚಾರ ಮಾಡಿದೆ ಬಿಜೆಪಿ ಎಂದ ಕಾಂಗ್ರೆಸ್ ತಿರುಗಿ ಬಿದ್ದಿದೆ. ರಾಜ್ಯಸಭೆಗೆ ಕೇಂದ್ರ ಸಚಿವ ಕಿರಣ್ ರಿಜಿಜು ತಪ್ಪು ಮಾಹಿತಿ ನೀಡಿದ್ದಾರೆ. dk shivakumar ಹೇಳಿಕೆಯನ್ನ ತಿರುಚಿ ಕಾಂಗ್ರೆಸ್ ಸಂವಿಧಾನ ಬದಲಿಸಲಿದೆ ಎಂದು ಸದನಕ್ಕೆ ವಿವರಿಸಿರುವುದರಿಂದ ಸದಸ್ಯರ ಹಕ್ಕುಚ್ಯುತಿಯಾಗಿದೆ ಮತ್ತು ಸದನಕ್ಕೆ ಅವಮಾನ ಎಂದು ಕಾಂಗ್ರೆಸ್ ರಾಜ್ಯಸಭೆ ಸಭಾಪತಿಯವರಿಗೆ ನೋಟಿಸ್ ಕೊಟ್ಟಿದ್ದು, ಹಕ್ಕುಚ್ಯುತಿ ಮಂಡನೆಗೆ ಕಾಂಗ್ರೆಸ್ ಸಂಸದ ಮಾಣಿಕಂ ಟಾಗೋರ್ ಅವಕಾಶ ಕೇಳಿದ್ದಾರೆ.
ಸಂವಿಧಾನ ಬದಲಾವಣೆ ವಿಚಾರದಲ್ಲಿ ಡಿಕೆ.ಶಿವಕುಮಾರ್ ಆಡಿರುವ ಮಾತುಗಳ ವಿವರಣೆಯನ್ನು ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯ ಹಾಗೂ ಹಿರಿಯ ನಾಯಕ ಪಿ. ಚಿದಂಬರಂ ಪಡೆದುಕೊಂಡಿದ್ದರು. ಇದಾದ ನಂತರ ಬಿಜೆಪಿ ವಿರುದ್ಧ ಹಕ್ಕುಚ್ಯುತಿ ಮಂಡನೆಗೆ ಕಾಂಗ್ರೆಸ್ ನಿರ್ಧಾರ ಕೈಗೊಂಡಿದೆ. ಈ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಶಿವಕುಮಾರ್ ಬೆನ್ನಿಗೆ ನಿಂತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದರೂ ಆಂತರಿಕವಾಗಿ ಡಿಕೆಶಿ ಸಂವಿಧಾನದ ವಿಚಾರದಲ್ಲಿ ತಮಗೆ ತೋಚಿದಂತೆ ಮಾತಾಡಿದ್ದು ಸರಿಯಲ್ಲ ಎಂಬ ಆಕ್ಷೇಪ ಕೈ ನಾಯಕರಿಂದಲೇ ವ್ಯಕ್ತವಾಗುತ್ತಿದೆ. ಹೀಗಾಗಿ ಈ ಸಂವಿಧಾನ ಬದಲಾವಣೆ ಮಾತು ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ಎಂದು ನೋಡಬೇಕಿದೆ. Bureau report, News18.
ಇನ್ನು ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನು ಮೂಡಿಸಿರುವಂಥದ್ದು ಒಂದು ಪ್ರಕರಣ ಅಂತ ಹೇಳಿದರೆ ಅದು ಹನಿ ಟ್ರ್ಯಾಪ್ ಯತ್ನ ಪ್ರಕರಣ. ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಹೇಳಿಲ್ಲ, ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ದಾರೆ ಅಂತ ಹೇಳ್ಕೊಂಡು ಆರೋಪ ಬಂತು. ಈ ಆರೋಪವನ್ನು ಸದನದ ಒಳಗಡೆನೇ ಬಹಳ ಘಂಟಾಘೋಷವಾಗಿ ಹೇಳ್ಕೊಂಡ್ರು. ಯಾವ ರೀತಿಯಾಗಿ ತನ್ನ ಮೇಲೆ ಪ್ರಯತ್ನ ನಡೆದಿದೆ, ಎಷ್ಟು ಜನರ ಮೇಲೆ ಇದೆಲ್ಲ ನಡೆದಿದೆ, ಯಾವ್ಯಾವ ನಾಯಕರುಗಳ ಮೇಲೆಲ್ಲ ಇದು ನಡೆದಿದೆ, ಅಂದರೆ ರಾಜ್ಯದಲ್ಲಿ ಮಾತ್ರ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ, ನಮ್ಮ ಪಕ್ಷದಲ್ಲಿ ಮಾತ್ರ ಅಲ್ಲ ನಿಮ್ಮ ಪಕ್ಷದಲ್ಲಿ ಆಗಿದೆ, ಇದೆಲ್ಲ ಹೇಳಿದಂಥವ್ರು ಕೆ.ಎನ್. ರಾಜಣ್ಣ. ಆದರೆ ಹನಿ ಟ್ರ್ಯಾಪ್ ಪ್ರಕರಣ ಈಗ ತಾರ್ಕಿಕ ಅಂತ್ಯ ಹಾಡ್ತೀನಿ ಅಂತ ಹೇಳ್ತಿದ್ದಂಥ ರಾಜಣ್ಣನವರೇ ಅದರ ಬದಲಿಗೆ ಕೇವಲ ಮನವಿಯ ವಿಚಾರಕ್ಕೆ ಬಂದು ನಿಂತಿದ್ದಾರೆ. ದೂರು ಕೊಡುವ ಬದಲು ಗೃಹ ಸಚಿವರಿಗೆ ಹೋಗಿ ಒಂದು ದೂರಿನ ಪಟ್ಟಿಯನ್ನು ಹೊಂದಿರುವಂಥ ಮನವಿಯನ್ನು ಕೊಟ್ಟು ಬಂದಿದ್ದಾರೆ.
ಸರಕಾರದಲ್ಲಿ ಮತ್ತೆ ಹನಿ ಟ್ರ್ಯಾಪ್ ಸೇಫ್ ಗೇಮ್ ಆಟ. ಸಹಕಾರ ಸಚಿವ ಕೆಎನ್ ರಾಜಣ್ಣರನ್ನ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ದು ನಿಜ. ರಾಜಣ್ಣ ಜೊತೆ ಅವರ ಮಗ ಕಾಂಗ್ರೆಸ್ ಎಂಎಲ್ಸಿ ರಾಜೇಂದ್ರ ಅವರನ್ನ ಮಧುಜಾಲದಲ್ಲಿ ಸಿಲುಕಿಸೋ ಪ್ರಯತ್ನಗಳಾಗಿರೋದು ನಿಜ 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 ಅಂತ ವಿಧಾನಸಭೆ ಅಧಿವೇಶನದಲ್ಲೇ ರಾಜಣ್ಣ ಒಪ್ಕೊಂಡಿದ್ರು. ದೂರನ್ನು ಕೊಡ್ತೀನಿ ಅಂತ ಹೇಳಿದ್ರು. ಬೆಳಗ್ಗೇನೆ ನಾನು ನನ್ನ ಕೈಯಾರೆ ಕಂಪ್ಲೇಂಟ್ ಬರೆದು ರೆಡಿ ಮಾಡಿದ್ದೀನಿ ಅಂತಾನೂ ಹೇಳಿದ್ರು. ಜೊತೆಗೆ ಅಧಿವೇಶನದಲ್ಲಿ ಹೇಳಿದಂತೆ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ಯಾರು, ಯಾವಾಗ, ಎಷ್ಟು ಸಲ ಬಂದಿದ್ರು, ಯಾರ್ಯಾರು ಬಂದಿದ್ರು, ಯಾವ ಥರ ಬಟ್ಟೆ ಹಾಕಿದ್ರು, ಹನಿ ಟ್ರ್ಯಾಪ್ಗೆ ಬಂದವರು ಏನಂತ ಕಾರಣ ಹೇಳ್ಕೊಂಡು ಬಂದಿದ್ರು ಅಂತಾನು ರಾಜಣ್ಣ ಬೆಳಗ್ಗೆ ಹೇಳಿದ್ರು.
ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್. ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ. ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು.
ದೂರು ಕೊಡ್ಲಿಲ್ಲ ರಾಜಣ್ಣ, ಕೊಟ್ಟಿದ್ದು ಮನವಿ ಪತ್ರ.
ಇದನ್ನು ಮನವಿ ಅಥವಾ ರೆಪ್ರೆಸೆಂಟೇಷನ್ ಅಂಥೇಳಿ ಪರಿಗಣಿಸ್ಬೋದು. ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ನಲ್ಲೇ ಕೊಡಬೇಕು.
ದೂರು ಕೊಡ್ತೀನಿ ಅಂತ ಹೇಳಿ 6 ದಿನ ಆದ್ಮೇಲೆ ಇವತ್ತು ಸಹಕಾರ ಸಚಿವರು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ರು. ಆದ್ರೆ ದೂರನ್ನೇ ಕೊಟ್ಟಿಲ್ಲ. ಬದಲಿಗೆ ಸ್ವಪಕ್ಷದ ಮಹಾನಾಯಕನ ಹೆಸರು ಹೊರಬಂದ್ರೆ ಪಕ್ಷಕ್ಕೆ ನಷ್ಟ ಅಂತ ದೂರಿನ ಬದಲು ಮನವಿ ಪತ್ರ ಕೊಟ್ಟಿದ್ದಾರೆ.
ಸಹಕಾರ ಸಚಿವ ರಾಜಣ್ಣ ಸೇಫ್ ಗೇಮ್ ಆಟ ಶುರು ಮಾಡಿದ್ದಾರೆ. ಹೈಕಮಾಂಡ್ ಒತ್ತಡಕ್ಕೆ ಮಣಿದಿದ್ದಾರೋ, ಪಕ್ಷದ ಮಾನ ಮರ್ಯಾದೆ ವಿಷಯ ಅಂತ ಸುಮ್ಮನಾದ್ರು. ತನಿಖೆ ಎದುರಿಸಬೇಕಾಗತ್ತಲ್ವಾ ಅನ್ನೋ ಆತಂಕನೋ ಗೊತ್ತಿಲ್ಲ. ಆದ್ರೆ ಗೃಹ ಸಚಿವರಿಗೆ ಮನವಿ ಪತ್ರ ಕೊಟ್ಟು ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಥರ ಪಕ್ಕಾ ರಾಜಕೀಯದಾಟ ಅನ್ನೋದನ್ನ ಸಚಿವ ರಾಜಣ್ಣ ಸಾಬೀತುಪಡಿಸಿದ್ದಾರೆ. ಅಷ್ಟಕ್ಕೂ ಗೃಹ ಸಚಿವರು ಮತ್ತು ರಾಜಣ್ಣ ಜಂಟಿಯಾಗಿ ಏನ್ ಹೇಳಿಕೆ ಕೊಟ್ರು ಅಂತ ಕೇಳಿ.
ನನಗೆ ಇದನ್ನು ನಾನು ದೂರಂದರೆ ಕಂಪ್ಲೇಂಟನ್ನು ನಾನು ಸ್ವೀಕಾರ ಮಾಡೋಕ್ಕಾಗಲ್ಲ. ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ನಲ್ಲೇ ಕೊಡಬೇಕು. ಇದನ್ನು ಮನವಿ ಅಥವಾ ರೆಪ್ರೆಸೆಂಟೇಷನ್ ಅಂಥೇಳಿ ಪರಿಗಣಿಸ್ಬೋದು. ಇದಕ್ಕೆ ಮುಂದೆ ಏನು ಕ್ರಮ ತಗೊಳ್ಬೇಕು ಅನ್ನೋದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ. ಯಾವ ಹಂತದಲ್ಲಿ ತನಿಖೆ ಆಗಬೇಕು, ಯಾರಿಂದ ತನಿಖೆ ಆಗಬೇಕು, ಇವೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ಮುಂದೆ ಏನು ಮಾಡಬೇಕು ಅಂತ ನಾವು ಕಾನೂನಿನ ತಜ್ಞರನ್ನು ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಆನಂತರ ತೀರ್ಮಾನ ತಗೊಳ್ತೇವೆ. ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ, ಸಾರ್ವಜನಿಕವಾಗಿ ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗೋದಿಲ್ಲ. ನಾನು ಹೇಳಿದ್ನಲ್ಲ, ನಾನು ಅದನ್ನು ಯಾವುದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಯಾಕ್ ಸರ್ ದೂರು ಕೊಟ್ಟಿಲ್ಲ ಅಂತ ಸಹಕಾರ ಸಚಿವರನ್ನ ಕೇಳಿದ್ರೆ ಅವರು ಮುಖ್ಯಮಂತ್ರಿಗಳ ಮೇಲೆ ಹಾಕಿದ್ರು. ಜೊತೆಗೆ ನಾನು ಸೇಡಿನ ರಾಜಕಾರಣ ಮಾಡೋ ಮನಸ್ಥಿತಿಯಲ್ಲಿಲ್ಲ ಅಂದು ಬಿಟ್ರು ರಾಜಣ್ಣ.
ನನಗೇನು ಅನುಭವ ಆಗಿದೆ, ನಾನೇನು ಅನುಭವಿಸಿದ್ದೇನೆ ಅಷ್ಟು ಮಾತ್ರ ನಾನು ನರೇಶನ್ ಹೇಳಬಹುದೇ ಹೊರತು ಅದ್ರ ಬಿಯಾಂಡ್ that ನಾನೇನು ಹೇಳಲಿಕ್ಕೆ ನನಗೇನು ಗೊತ್ತಿರುತ್ತೆ. ನಾನು ಈ ರೀತಿಯ ಒಂದು ಕೆಟ್ಟ ಚಾಳಿ ಸಾರ್ವಜನಿಕ ಜೀವನದಲ್ಲಿ ಮುಂದುವರಿಬಾರ್ದು, ಅದು ಅಂತ್ಯ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಹೇಳಿದ್ದೇನೆ ಹೊರತು ಯಾರ್ದೋ ಮೇಲೆ ಸೇಡ್ ತೀರಿಸ್ಕೊಳ್ಳೋಕ್ಕೆ ಅಥವಾ ಯಾರ್ದೋ ಮೇಲೆ ಆರೋಪ ಮಾಡಲಿಕ್ಕೆ ನಮ್ಮ ಮನಸ್ಥಿತಿ ಅಲ್ಲ.
ಗೃಹ ಸಚಿವರೇ ಇದು ದೂರಲ್ಲ, ದೂರನ್ನ ಪೊಲೀಸರಿಗೆ ಕೊಡಬೇಕು ಅಂದಿದ್ದಾರೆ. ಹನಿ ಟ್ರ್ಯಾಪ್ ಬಲೆಯಲ್ಲಿ ಸಿಲುಕಿದ್ದ ಸಹಕಾರ ಸಚಿವರು ಸೇಡು ತೀರಿಸಿಕೊಳ್ಳೋ ಮನಸ್ಥಿತಿಯಲ್ಲಿಲ್ಲ ಅಂತ ಹೇಳಾಗಿದೆ. ಅಲ್ಲಿಗೆ ಹನಿ ಟ್ರ್ಯಾಪ್ ಪುರಾಣಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ತಾರೆ ಅನ್ನೋದು ದೂರದ ಮಾತು. ಇದೆಲ್ಲದರ ಮಧ್ಯೆ ಹೈಕಮಾಂಡ್ ನಾಯಕರು ಹನಿ ಟ್ರ್ಯಾಪ್ ವಿಚಾರದಲ್ಲಿ ದೆಹಲಿಗೆ ಯಾವಾಗ ಯಾವ ನಾಯಕರಾದರೂ ಬರಬಹುದು ಅಂತ ಮುಕ್ತ ಆಹ್ವಾನ ಬಂದಿದ್ಯಂತೆ. ಹೈಕಮಾಂಡ್ ಗಮನಕ್ಕೆ ತರದೆ ಯಾರೂ ಯಾವ ನಿರ್ಧಾರಕ್ಕೂ ಬರಬಾರದು ಅಂತ ಸಂದೇಶ ಬಂದಿದ್ಯಂತೆ. ಜೊತೆಗೆ CM Siddaramaiah, DCM DK Shivakumar ಅವರಿಗೂ ಇಬ್ಬರು ಒಟ್ಟಿಗೆ ದೆಹಲಿಗೆ ಬಂದು ಹೋಗಿ ಅನ್ನೋ ಆಹ್ವಾನವೂ ಬಂದಿದ್ಯಂತೆ. ಈಗಾಗಲೇ ಹನಿ ಟ್ರ್ಯಾಪ್ ವಿಷಯವನ್ನ ಬಯಲು ಮಾಡಿಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿದ್ದಾರೆ. ಮಾರ್ಚ್ 30ಕ್ಕೆ ಸಚಿವ ರಾಜಣ್ಣ ಕೂಡ ದೆಹಲಿಗೆ ಹೋಗೋದಾಗಿ ಹೇಳಿದ್ದಾರೆ. ಗೃಹ ಸಚಿವರು ಸಿಎಂ ಜೊತೆ ಚರ್ಚಿಸಿ ಮುಂದೇನು ಮಾಡಬೇಕು ಅಂತ ಹೇಳೋದಾಗಿ ಸುಮ್ಮನಾಗಿದ್ದಾರೆ. ಏನಾಗ್ತಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಉಪಮುಖ್ಯಮಂತ್ರಿ DK Shivakumar ಅವರನ್ನ ಕೇಳಿದ್ರೆ ಗೃಹ ಸಚಿವರು ಮೋಸ್ಟ್ ಸೀನಿಯರ್ ಲೀಡರ್, ಅವರು ನೋಡ್ಕೊಳ್ತಾರೆ ಬಿಡಿ ಅಂದ್ರು.
ಇದು ಹೋಮ್ ಮಿನಿಸ್ಟ್ರು ಭಾಳ ವೆರಿ ಸೀನಿಯರ್ ಮ್ಯಾನ್.
ಪಕ್ಷನೂ ನಡೆಸಿದ್ದಾರೆ, ಸರ್ಕಾರದಲ್ಲೂ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ. ಭಾಳ very most senior most leader ನಮ್ಮ ಲೀಡರ್ ಅವರು. ಅವ್ರಿಗೆ ಎಲ್ಲ ಅರಿವಿದೆ. ಅವ್ರು ಏನು ಬೇಕಾದ್ರೂ ಅಸೆಂಬ್ಲಿಲೂ ಹೇಳಿದ್ದಾರೆ, ಮುಖ್ಯಮಂತ್ರಿ ಹೇಳಿದ್ದಾರೆ, ಎಲ್ಲ ಥರದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜಣ್ಣವ್ರಿಗೆ ಏನು ನ್ಯಾಯ ಒದಗಿಸ್ಕೊಡ್ಬೇಕು, ಪಕ್ಷಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು, ಯಾರು ತೊಂದರೆ ಆಗಿದೆ ಅವ್ರ ನ್ಯಾಯ ಒದಗಿಸ್ಕೊಡ್ಬೇಕು, ಎಲ್ಲರೂ ಕೂಡ ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ನಮ್ಮ ಹೋಮ್ ಮಿನಿಸ್ಟ್ರು ಮಾಡ್ತಾರೆ.
ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೆ ಹನಿ ಟ್ರ್ಯಾಪ್ ಭವಿಷ್ಯ? ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕದ ಹನಿ ಟ್ರ್ಯಾಪ್ ಕಹಾನಿಯ ಭವಿಷ್ಯ ನಿಂತಿದೆ. ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿನೂ ಹೋಗಿದೆ. ಇವತ್ತು ಅರ್ಜಿ ವಿಚಾರಣೆ ಆಗುತ್ತೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ನಾಳೆ ಹನಿ ಟ್ರ್ಯಾಪ್ ಅರ್ಜಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ ಏನ್ ಆದೇಶ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದವರೆಗೂ ಕಾಯಲ್ಲ, ನಾವು ನಮ್ಮ ಪಾಡಿಗೆ ತನಿಖೆ ಮಾಡಿಸ್ತೀವಿ ಅಂತಿದ್ದಾರೆ ಗೃಹ ಸಚಿವ ಪರಮೇಶ್ವರ್.
ಅದರಲ್ಲಿ ಏನು ತೀರ್ಮಾನ ಬರುತ್ತೋ ಗೊತ್ತಿಲ್ಲ. ನಾವು ಈಗ ಇಂಡಿಪೆಂಡೆಂಟಾಗಿ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟು ಅವರು ಬರೋದಕ್ಕೆ ನಾವು ಕಾಯೋದು ಇಲ್ಲ, ನಾವು ಅದನ್ನು ಇಂಡಿಪೆಂಡೆಂಟಾಗಿ ನಾವು ಆಪ್ರೇಟ್ ಮಾಡ್ತೇವೆ.
ಸುಪ್ರೀಂ ಕೋರ್ಟ್ನಲ್ಲಿ ಹನಿ ಟ್ರ್ಯಾಪ್ ಪ್ರಕರಣ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವರು ಹನಿ ಟ್ರ್ಯಾಪ್ ವಿಷಯದಲ್ಲಿ ಹಾವು ಏಣಿ ಆಟ ಶುರು ಮಾಡಿದ್ದಾರೆ ಅನ್ನೋದಂತೂ ಸತ್ಯ. Political bureau, News18.
ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳಲ್ಲಿ 4% ರಿಸರ್ವೇಷನನ್ನು ಮುಸಲ್ಮಾನರಿಗೆ ಕೊಟ್ಟಿರುವಂಥದ್ದು ರಾಜ್ಯದಲ್ಲಿ ಮತ್ತು ರಾಷ್ಟ್ರಮಟ್ಟದಲ್ಲಿ ಕೇಸರಿ ಪಡೆಯನ್ನು ಕೆರಳಿಸಿದೆ. ಅಷ್ಟೇ ಅಲ್ಲದೆ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ನಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂತಹ ಯೋಜನೆಗಳನ್ನು ಮುಂದಿಟ್ಟುಕೊಂಡು ಬಜೆಟನ್ನು ಕೂಡ ಹಲಾಲ್ ಬಜೆಟ್ ಅಂದರೆ ಟೀಕಿಸಿದರು. ಆದರೆ ಈಗ ಅದೇ ಕೇಸರಿ ಪಡೆಯವರು ದೇಶದಾದ್ಯಂತ ಮುಸಲ್ಮಾನರಿಗೆ ರಂಜಾನ್ ಗಿಫ್ಟನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಅದು ಕೂಡ ಪ್ರಧಾನಿ ಮೋದಿ ಅವರ ಹೆಸರಿನಲ್ಲಿ. ಬಿಜೆಪಿಯವರು ಮುಸಲ್ಮಾನರಿಗೆ ಕೊಟ್ಟಿರುವಂಥ ಆ ವಿಶೇಷ ಗಿಫ್ಟ್ನಲ್ಲಿ ಏನೇನು ಐಟಮ್ಗಳನ್ನು ತುಂಬಿಸಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೇನೆ.
ಮಾರ್ಚ್ 7ರಂದು ಸಿಎಂ ಸಿದ್ದರಾಮಯ್ಯ ಮಂಡಿಸಿದ ರಾಜ್ಯ ಬಜೆಟ್ನಲ್ಲಿ ಮುಸ್ಲಿಮರಿಗೆ ಗಿಫ್ಟ್ ಘೋಷಿಸಿದರು. ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳಲ್ಲಿ ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿ ನೀಡಲಾಗುವುದು ಅಂದಿದ್ರು. ಇದನ್ನ ತೀವ್ರವಾಗಿ ವಿರೋಧಿಸಿದ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ಬಜೆಟ್ ಹಲಾಲ್ ಬಜೆಟ್, ಪಾಕಿಸ್ತಾನಿ ಬಜೆಟ್ ಅಂತೆಲ್ಲ ಮೂದಲಿಸಿತ್ತು. ರಾಜ್ಯದೆಲ್ಲೆಡೆ ಪ್ರತಿಭಟನೆಯನ್ನೂ ಮಾಡಿ ಅಸಂವಿಧಾನಿಕ ತೀರ್ಮಾನ ಅಂತ ಹೌಹಾರಿತ್ತು. ರಾಜ್ಯದಲ್ಲಿ ಮುಸ್ಲಿಮರ ವಿಚಾರದಲ್ಲಿ ಕೇಸರಿ ಪಡೆ ಕಾಂಗ್ರೆಸ್ ವಿರುದ್ಧ ನಿಗಿ ನಿಗಿ ಅಂತಿದ್ರೆ, ಅತ್ತ ಪ್ರಧಾನಿ ನರೇಂದ್ರ ಮೋದಿಯವರ ಹೆಸರಲ್ಲಿ ರಾಷ್ಟ್ರೀಯ ಬಿಜೆಪಿ ನಾಯಕರು ಮುಸ್ಲಿಂ ಸಮುದಾಯಕ್ಕೆ ರಂಜಾನ್ ಗಿಫ್ಟ್ ಕೊಟ್ಟಿದ್ದಾರೆ. 32 ಲಕ್ಷ ಬಡ ಮುಸ್ಲಿಮರಿಗೆ ಸೌಗತ್ ಇ ಮೋದಿ ಕಿಟ್ ವಿತರಣೆ ಮಾಡ್ತಿದೆ ರಾಷ್ಟ್ರೀಯ ಬಿಜೆಪಿ. ಮುಸ್ಲಿಂ ಸಮುದಾಯಕ್ಕೆ ನಮೋ ರಂಜಾನ್ ಗಿಫ್ಟ್. 32 ಲಕ್ಷ ಬಡ ಕುಟುಂಬಕ್ಕೆ ಸೌಗತ್ ಇ ಮೋದಿ ಕಿಟ್.
ಆರ್ಥಿಕವಾಗಿ ದುರ್ಬಲವಾಗಿರುವ ಮುಸ್ಲಿಂ ಕುಟುಂಬಗಳು ಯಾವುದೇ ತೊಂದರೆ ಇಲ್ಲದೆ ಈದ್ ಆಚರಿಸಬೇಕು. ಅದಕ್ಕಾಗಿ ಸೌಗತ್ ಇ ಮೋದಿ ಹೆಸರಿನಲ್ಲಿ ವಿಶೇಷ ಕಿಟ್ ವಿತರಿಸೋಕೆ ಕೇಂದ್ರ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ದೇಶಾದ್ಯಂತ 32 ಲಕ್ಷ ಬಡ ಮುಸ್ಲಿಂ ಕುಟುಂಬಗಳಿಗೆ ಹಬ್ಬದ ವಿಶೇಷ ಕಿಟ್ ತಲುಪಿಸುತ್ತಿದೆ. ಅಷ್ಟಕ್ಕೂ ಏನಿದು ಸೌಗತ್ ಇ ಮೋದಿ ಕಿಟ್, ಏನೆಲ್ಲ ಕಿಟ್ನಲ್ಲಿರುತ್ತೆ ಅಂತ ನೋಡೋಣ. ರಂಜಾನ್ ಹಿನ್ನೆಲೆ ಮುಸ್ಲಿಂ ಸಮುದಾಯಕ್ಕೆ ಕೇಂದ್ರ ಸರ್ಕಾರ ಸೌಗತ್ ಇ ಮೋದಿ ಹೆಸರಿನಲ್ಲಿ ವಿಶೇಷ ಗಿಫ್ಟ್ ಕೊಡ್ತಿದೆ. ದೇಶಾದ್ಯಂತ 32 ಲಕ್ಷ ಬಡ ಮುಸ್ಲಿಮರಿಗೆ ವಿಶೇಷ ಕಿಟ್ ಸಿಗಲಿದೆ. ಸೌಗತ್ ಎ ಮೋದಿ ಕಿಟ್ನಲ್ಲಿ ಆಹಾರ ಪದಾರ್ಥಗಳ ಜೊತೆಗೆ ಬಟ್ಟೆ, ವರ್ಮಿಸೆಲ್ಲಿ, ಖರ್ಜೂರ, ಡ್ರೈ ಫ್ರೂಟ್ಸ್ ಮತ್ತು ಸಕ್ಕರೆ ಇರಲಿದೆ. ಮಹಿಳೆಯರಿಗೆ ನೀಡಲಾಗುವ ಕಿಟ್ನಲ್ಲಿ ಸೂಟ್ ಬಟ್ಟೆ ಇರಲಿದೆ. ಪುರುಷರ ಕಿಟ್ನಲ್ಲಿ ಕುರ್ತಾ ಪೈಜಾಮ್ ಇರಲಿದೆ. Eid, Good Friday, Easter, Nowruz ಮತ್ತು ನ್ಯೂ ಇಯರ್ ಸಂದರ್ಭದಲ್ಲಿ ಈ ಕಿಟ್ ವಿತರಿಸಲಾಗುತ್ತೆ. ಈ ಬೃಹತ್ ಅಭಿಯಾನದಲ್ಲಿ 32,000 ಅಲ್ಪಸಂಖ್ಯಾತ ಮೋರ್ಚಾ ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. 32,000 ಮಸೀದಿಗಳ ಮೂಲಕ ದೇಶಾದ್ಯಂತ ಬಡ ಮುಸ್ಲಿಂ ಕುಟುಂಬಗಳಿಗೆ ಕಿಟ್ ತಲುಪಿಸುವ ಗುರಿ ಹೊಂದಲಾಗಿದೆ. ಈ ಬೃಹತ್ ಅಭಿಯಾನಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ನೇತೃತ್ವದಲ್ಲಿ ದೆಹಲಿಯ ನಿಜಾಮುದ್ದೀನ್ನಲ್ಲಿ ಚಾಲನೆ ಸಿಕ್ಕಿದೆ. ಈ ಮೂಲಕ ಇವತ್ತಿನಿಂದ ದೇಶದೆಲ್ಲೆಡೆ ಸೌಗತ್ ಇ ಮೋದಿ ಅಭಿಯಾನ ಆರಂಭವಾಗಿದೆ.
अभी ईद का त्यौहार आने वाला है, अभी रमज़ान चल रहा है, अभी बैसाखी आएगी, अभी गुड फ्राइडे आएगा, भारतीय नववर्ष भी आ रहा है। तो प्रधानमंत्री श्री नरेंद्र मोदी जी की तरफ से एक किट देंगे जिसको हमने सौगात मोदी कहा है। उसमें खाने पीने के सामान होंगे, उसमें हमने जो हमारी घर की महिला है, जो प्रमुख है हमारी, उसके लिए हमने एक सूट का कपड़ा भी रखा हुआ है। उसमें सेवइयाँ होंगी, उसमें शक्कर होंगे, उसमें ड्राई फ्रूट्स होंगे, उसमें बेसन होगा, उसमें और दूध के पैकेट होंगे।
ಬಿಜೆಪಿಯ ಈ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಕೆ ಮಾಡ್ತಿದೆ ಎಂದು ಬಿಜೆಪಿ ಆರೋಪಿಸುತ್ತಾ ಬಂದಿತ್ತು. ಆದರೆ ಈಗ ಬಿಜೆಪಿಯೇ ಮುಸ್ಲಿಮರಿಗೆ ಕಿಟ್ ವಿತರಿಸ್ತಾ ಇರೋದನ್ನ ವಿಪಕ್ಷದವರು ವ್ಯಂಗ್ಯವಾಗಿ ಪ್ರಶ್ನಿಸುತ್ತಿದ್ದಾರೆ. Bureau report, News18.
ಮಚ್ಚು ಹಿಡ್ಕೊಂಡು ರೀಲ್ಸ್ ಮಾಡಿದಂಥ ರಜತ್ ಹಾಗೂ ವಿನಯ್ರನ್ನ ಮತ್ತೆ ಪೊಲೀಸರು ಬಂಧಿಸಿದ್ದಾರೆ. ಪೊಲೀಸರನ್ನೇ ಯಾಮಾರಿಸಲು ಸುಳ್ಳು ಸಾಕ್ಷಿಯನ್ನು ಕೊಟ್ಟು ತಗಲಾಕೊಂಡಿದ್ದಾರೆ. ಎದೆಯುಬ್ಬಿಸಿ ಪೊಲೀಸ್ ಠಾಣೆಗೆ ಬಂದವರನ್ನ ಪೊಲೀಸರು ಕೈಕಟ್ಟಿ ಜೀಪು ಹತ್ತಿಸಿರುವಂತಹ ದೃಶ್ಯವನ್ನ ನಿಮಗೆ ತೋರಿಸ್ತೀವಿ.
ಅದೇನು ಗತ್ತು, ಅದೇನು ಗೈರತ್ತು, ಪೊಲೀಸ್ ಸ್ಟೇಷನ್ಗೂ ಹೇಗೆ ಬಿಲ್ಡಪ್ ಕೊಟ್ಕೊಂಡು ಬರ್ತಾರೆ ನೋಡಿ. ಎದೆ ಕಾಣೋ ಹಾಗೆ ಅಂಗಿ ತೆಕ್ಕೊಂಡು ಕೈಯಲ್ಲಿ ಲೈಟರ್ ಹಿಡ್ಕೊಂಡು ಅದೆಷ್ಟು ಬಿಂದಾಸಾಗಿ ಬರ್ತಿದ್ದಾರೆ ಅಂತ. ಎದೆ ಕಾಣೋ ಹಾಗೆ ಅಂಗಿಯ ಬಟನ್ ತೆಕ್ಕೊಂಡು ಹೋದವರು ಹೇಗ್ ಬರ್ತಿದ್ದಾರೆ ನೋಡಿ. ಮುಖದಲ್ಲಿ ನಗು ಇಲ್ಲ, ಒಂದೇ ಒಂದು ಅಂಗಿ ಬಟನ್ ಓಪನ್ ಇಲ್ಲ. ಹಿಂಗಿದ್ದವರು ಹೆಂಗಾದ್ವಲ್ಲ ಅಂತ ತುಟಿಕ್ ಪಿಟಿಕ್ ಎನ್ನದೇ ಪೊಲೀಸ್ ಜೀಪ್ ಹತ್ತಿದ್ದಾರೆ.
ರೀಲ್ಸ್ ಹುಚ್ಚು, ನಕಲಿ ಮಚ್ಚು, ಖಾಕಿ ಕೊಟ್ರು ಶಾಕ್. ಇಂಥ ಅಳುಕು ಬುಳುಕಾಟನ ಪೊಲೀಸರು ಎಷ್ಟು ನೋಡಿರಲ್ಲ ಹೇಳಿ. ನಕಲಿ ಮಚ್ಚು ಕೊಟ್ಟು ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸೋದಕ್ಕೆ ಹೋದ್ರೆ ಬಿಟ್ಬಿಡ್ತಾರ? ನೋವೇ, ಚಾನ್ಸೇ ಇಲ್ಲ. ನಿನ್ನೆ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಹಾಜರಾಗಿದ್ದ ರಜತ್ ಪತ್ನಿ ಅಕ್ಷತಾ ನಕಲಿ ಮಚ್ಚು ಕೊಟ್ಟು ಬಂದಿದ್ರು. ಇದೇ ಮಚ್ಚಲ್ಲೇ ರೀಲ್ಸ್ ಮಾಡಿದ್ರು ಅಂತಾನೂ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೆ ಇದೇ ಈಗ ಉರುಳಾಗಿ ಹೋಗಿದೆ. ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದಾರೆ ಅಂತ ವಿನಯ್ ಹಾಗೂ ರಜತ್ರನ್ನ ಮತ್ತೆ ಅರೆಸ್ಟ್ ಮಾಡಿದ್ದಾರೆ. ಯಾವಾಗ ನಕಲಿ ಮಚ್ಚಿನ ಆಟ ಬಯಲಾಯ್ತೋ ರಜತ್ ಪ್ರತಿಕ್ರಿಯೆ ನೀಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೂ ಮೊದಲೇ ವಿಡಿಯೋವೊಂದನ್ನ ಮಾಡಿ ತಾವೇನೂ ತಪ್ಪೇ ಮಾಡಿಲ್ಲ ಎಂದಿದ್ದಾರೆ. ನಾವು ಪೊಲೀಸರ ಮಿಸ್ಗೈಡ್ ಮಾಡೋದಕ್ಕೆ ಹೋಗಿಲ್ಲ, ಸೆಟ್ನಲ್ಲಿದ್ದವರ ಎಡವಟ್ಟಿದು ನಮ್ಮದಲ್ಲ ಅಂತ ಹೇಳಿದ್ದಾರೆ.
ನಿನ್ನೆ ನಾವು ಒಳಗಿದ್ದಿದ್ದ ಕಾರಣ ಪಾಪ ಸೆಟ್ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು ಪ್ರಾಪರ್ಟಿಗಳ್ನ ಕಳಿಸ್ಕೊಟ್ಟಿದ್ದಾರೆ. ಯಾವ್ದು ಕಳಿಸ್ಕೊಟ್ರು, ಏನು ಕಳಿಸ್ಕೊಟ್ರು ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ಒಳಗೆ ಇವ್ರ ಹತ್ರ, ಸಬ್ ಇನ್ಸ್ಪೆಕ್ಟರ್ ಹತ್ರ ಕೂತಿದ್ದ ಕಾರಣ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ನಾವು ಇನ್ಡೆಪ್ತಾಗಿ ಅದನ್ನೆಲ್ಲ ನೋಡೂ ಇರಲಿಲ್ಲ. ಸೊ ಅದು ಅರ್ಜೆಂಟಾಗಿ ಯಾವುದೋ ಕಳಿಸಿದ್ರು. ಸೊ ಅದು ನೋಡ್ರೆ ಅದೇನೋ ತಪ್ಪಾಗಿದೆ ಅಂತ ಬಂತು. ಯಾವುದೇ ಕಾರಣಕ್ಕೂ ಪೊಲೀಸವ್ರನ್ನ ಮಿಸ್ಗೈಡ್ ಮಾಡೋದಾಗಲಿ, ಇಲ್ಲ ಪೊಲೀಸವ್ರಿಗೆ ಸುಳ್ಳು ಹೇಳೋದಾಗಲಿ ನಾವು ಯಾವುದೂ ಕೆಲಸ ಮಾಡಿಲ್ಲ.
ನಿನ್ನೆ ನಾವು ಪೊಲೀಸ್ ಸ್ಟೇಷನಲ್ಲಿ ವಿಚಾರಣೆಗೆ ಹೋದಾಗ ಅಲ್ಲಿ ನಾವು ಯೂಸ್ ಮಾಡಿದಂಥ ಒಂದು ಸೆಟ್ ಪ್ರಾಪರ್ಟಿನ ತರೋದಕ್ಕೆ ಹೇಳಿದರು. ಬಟ್ ಅದು ಸೆಟ್ ಪ್ರಾಪರ್ಟಿ ಏನು ಹೇಗೆ ಅಂತ ನನಗೆ ಗೊತ್ತಿರಲಿಲ್ಲ. ಹೋಗಿ ಸೆಟ್ಟಿಂದ ಪ್ರಾಪರ್ಟಿನ ಎತ್ಕೊಂಬಂದಿದ್ದಾರೆ. ಬಹುಶಃ ಅದು ಮಿಸ್ಮ್ಯಾಚ್ ಆಗಿದೆ ಅನಿಸುತ್ತೆ. ಅಲ್ಲಿ ಇದ್ದಂಥ ಬೇರೆ ಬೇರೆ ಪ್ರಾಪರ್ಟೀಸ್ನಲ್ಲಿ ಇದು ಸಿಮ್ಲರ್ ಇತ್ತು ಅಂದ್ಬಿಟ್ಟು ಇದನ್ನು ಎತ್ಕೊಂಬಂದಿದ್ದಾರೆ ಅನಿಸುತ್ತೆ.
ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಂತೆ ಇಬ್ಬರನ್ನು ಬಂಧಿಸಿದ ಖಾಕಿ ಪಡೆ ಸೀದಾ ನಾಗರಬಾವಿಯ ಅಕ್ಷಯ್ ಸ್ಟುಡಿಯೋಗೆ ಕರೆದೊಯ್ದು ಸ್ಥಳ ಮಹಜರು ಮಾಡಿದ್ದಾರೆ. ಮಚ್ಚು ಕೊಟ್ಟಿದ್ದೇ ಸ್ಟುಡಿಯೋ ಸಿಬ್ಬಂದಿ ಅಂತ ವಿನಯ್ ಹಾಗೂ ರಜತ್ ಹೇಳಿಕೆ ಕೊಟ್ಟಿದ್ರಿಂದ ಸ್ಟುಡಿಯೋದಲ್ಲೇ ಸ್ಥಳ ಮಹಜರು ಮಾಡಿದ್ದಾರೆ. ಆದ್ರೆ ಸ್ಟುಡಿಯೋದಲ್ಲೂ ಯಾವುದೇ ಮಚ್ಚಿನ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಮತ್ತೆ ಸ್ಟೇಷನ್ಗೆ ಕರ್ಕೊಂಬಂದು ಫುಲ್ ಡ್ರಿಲ್ ಮಾಡಿದ್ದಾರೆ. ನಕಲಿ ಮಚ್ಚು ಎಫ್ಎಸ್ಎಲ್ಗೆ ಕಳಿಸಲು ಖಾಕಿ ಪ್ಲಾನ್. ನಕಲಿ ಮಚ್ಚಿನ ಹಿಂದೆ ಬಿದ್ದಿರೋ ಪೊಲೀಸರು ಇದನ್ನ ಇಲ್ಲಿಗೆ ಬಿಡೋದಕ್ಕೆ ರೆಡಿಯಿಲ್ಲ. ರಜತ್ ಪತ್ನಿ ಕೊಟ್ಟಿರೋ ಮಚ್ಚನ್ನೇ ಇಟ್ಕೊಂಡು ಎಫ್ಎಸ್ಎಲ್ಗೆ ಕಳಿಸಲು ಪ್ಲಾನ್ ರೆಡಿ ಮಾಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಪೊಲೀಸ್ ಕಮಿಷನರ್ ದಯಾನಂದ್, ಮಚ್ಚು ಬದಲಿಸಿದ್ದು ಸಾಬೀತಾದ್ರೆ ಸಾಕ್ಷ್ಯನಾಶ ಆರೋಪದ ಮೇಲೆ ಕೇಸ್ ದಾಖಲಿಸ್ತೀವಿ ಎಂದಿದ್ದಾರೆ.
ಆ ರೀಲ್ಸಲ್ಲಿ ಯಾವುದು ಉಪಯೋಗ ಆಗಿದೆ, ಇದು ಯಾವುದಿದೆ, ಅದು ಸೇಮಾ ಅಲ್ವಾ ಅನ್ನೋದ್ರ ಬಗ್ಗೆ ನಾವು ತಾಂತ್ರಿಕವಾಗಿ ಅದನ್ನು ರಿಪೋರ್ಟ್ಗಳನ್ನು ತೆಗೆದುಕೊಳ್ತೇವೆ. ಅದೇ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ನಾವು ತಂತ್ರಜ್ಞರನ್ನು ಸಂಪರ್ಕಿಸಿ ಅವರುಗಳ ಒಂದು ವರದಿಯ ಆಧಾರದ ಮೇಲೆ ಮುಂದುವರಿತೀಯೇ ಹೊರತು ಊಹಾಪೋಹಗಳ ಮೇಲೆ ಮುಂದುವರಿಲಿಕ್ಕೆ ಆಗೋದಿಲ್ಲ. ಅದು ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ ಮತ್ತೆ ಕೇಸ್ ಆಗುತ್ತೆ.
ಡೆವಿಲ್ ಸಿನಿಮಾಗೆ ಖಾಕಿ ಪಡೆಯೇ ಆಯ್ತಾ ಡೆವಿಲ್? ನಾಯಕ ಖಳನಾಯಕನಿಗೆ ಎಸಿಪಿ ಚಂದನ್ ಶಾಕ್.
ರೀಲ್ಸ್ ಹುಚ್ಚಾಟದಲ್ಲಿ ಬಂಧನವಾಗಿರೋ ವಿನಯ್ ಗೌಡ ದರ್ಶನ್ರ ಡೆವಿಲ್ ಸಿನಿಮಾದಲ್ಲಿ ಖಳನಾಯಕನಾಗಿ ಬಣ್ಣ ಹಚ್ಚುತ್ತಿದ್ದಾರೆ. ಬಿಗ್ ಬಾಸ್ ಮನೆಯ ಮದ್ದಾನಿಗೆ ಖಡಕ್ ಪಾತ್ರವನ್ನೇ ಕೊಟ್ಟಿದ್ದಾರೆ. ಆದ್ರೀಗ ಇದೇ ಮದ್ದಾನಿಗೆ ಎಸಿಪಿ ಚಂದನ್ ಖೆಡ್ಡಾ ತೋಡಿದ್ದಾರೆ. ಅವತ್ತು ಡೆವಿಲ್ ಸಿನಿಮಾದ ಹೀರೋ ದರ್ಶನ್ರನ್ನ ಬಂಧಿಸಿದ್ದ ಚಂದನ್ ಅವರೇ ಈಗ ಡೆವಿಲ್ ಸಿನಿಮಾದ ಖಳನಾಯಕ ವಿನಯ್ರನ್ನ ಲಾಕ್ ಮಾಡಿದ್ದಾರೆ. ಹೀಗಾಗಿಯೇ ಡೆವಿಲ್ ಸಿನಿಮಾಗೆ ಪೊಲೀಸರ ಕಂಟಕ ಎದುರಾಗಿದೆಯಾ ಅನ್ನೋ ಮಾತುಗಳೂ ಕೇಳಿಬರ್ತಿವೆ. ಒಟ್ನಲ್ಲಿ ದರ್ಶನ್ ಅಭಿಮಾನಿ ಅನ್ನೋ ಗತ್ತಲ್ಲಿ ಮಚ್ಚಿಡ್ಕೊಂಡು ಪೋಸ್ ಕೊಟ್ಟವರು ಈಗ ವಿಲವಿಲಾ ಅಂತಿದ್ದಾರೆ. ನಕಲಿ ಮಚ್ಚು ಕೊಟ್ಟು ಪೊಲೀಸರಿಗೆ ಯಾಮಾರಿಸಲು ಹೋಗಿ ಪರಪ್ಪನ ಅಗ್ರಹಾರ ಸೇರುವಂತಾಗಿದೆ. ಮಂಜುನಾಥ್ ಎನ್ ಜೊತೆ Gangadhar Vagata, crime bureau, News18, Bengaluru.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ವಿಪಕ್ಷ ನಾಯಕ ಆರ್ ಅಶೋಕ್ ತುಟಿಯ ಬಣ್ಣ ಬದಲಾಗುತ್ತಿದೆ. ಮುನಿರತ್ನ HIV injection ನೀಡಿರಬೇಕು ಅಂತ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಅಶೋಕ್ ತುಟಿಯ ಬಣ್ಣ ಬಿಳಿ ಬಣ್ಣಕ್ಕೆ ತಿರುಗಿದೆ, ಬೇಗ ಪರೀಕ್ಷಿಸಿಕೊಳ್ಳಲಿ ಎಂದಿದ್ದಾರೆ ಲಕ್ಷ್ಮಣ್. ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ ಎಂದಿದ್ದ ಬಸವರಾಜ ಹೊರಟ್ಟಿ ಯೂಟರ್ನ್ ಹೊಡೆದಿದ್ದಾರೆ. ಹದಗೆಟ್ಟ ವ್ಯವಸ್ಥೆಯನ್ನ ಸಭಾಧ್ಯಕ್ಷ ಸ್ಥಾನದಲ್ಲಿ ಕುಳಿತು ಸರಿಮಾಡುವ ವಿಶ್ವಾಸವಿದೆ, ದುಡುಕಿನ ನಿರ್ಧಾರ ಬೇಡ ಅಂತ ಆಪ್ತರು ಸಲಹೆ ನೀಡಿದ್ದಾರೆ. ಹಾಗಾಗಿ ರಾಜೀನಾಮೆ ಕೊಡಲ್ಲ ಅಂದಿದ್ದಾರೆ ಬಸವರಾಜ ಹೊರಟ್ಟಿ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟಿ ರನ್ಯಾರಾವ್ಗೆ ಇವತ್ತು ಕೂಡ ಜಾಮೀನು ಸಿಕ್ಕಿಲ್ಲ. 64ನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಡಿಆರ್ಐ ಪರ ಮಧುರಾವ್ ವಾದ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಮಾರ್ಚ್ 27ಕ್ಕೆ ವಿಚಾರಣೆ ಮುಂದೂಡಿದೆ. ಆಸ್ತಿ ಘೋಷಣಾ ಪತ್ರ ಸಲ್ಲಿಸದ ವಿಜಯಪುರ ಮಹಾನಗರ ಪಾಲಿಕೆಯ 35 ಸದಸ್ಯರ ಸದಸ್ಯತ್ವವನ್ನ ಅನರ್ಹ ಮಾಡಲಾಗಿದೆ. ಕಲಬುರಗಿ ಹೈಕೋರ್ಟ್ ಸೂಚನೆಯಂತೆ ಸರ್ಕಾರ ಅನರ್ಹದ ಕ್ರಮ ಕೈಗೊಂಡಿದೆ. Delhi high court judge Yashwant Varma ಅವರ ಮನೆಯಲ್ಲಿ 15 ಕೋಟಿ ರೂಪಾಯಿ ನಗದು ಪತ್ತೆಯಾಗಿತ್ತು. ಈ ಸಂಬಂಧ ಇಂದು ಸಂಸತ್ತಿನಲ್ಲಿ ರಾಜ್ಯಸಭಾ ಅಧ್ಯಕ್ಷ ಜಗದೀಪ್ ಧನ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸರ್ವಪಕ್ಷ ಸಭೆ ನಡೆಯಿತು. ಯಶವಂತ್ ವರ್ಮಾ ಅವರ ತನಿಖೆ ಬಗ್ಗೆ ಚರ್ಚಿಸಲಾಯಿತು. ಮತ್ತೊಂದು ಕಡೆ ನ್ಯಾಯಾಧೀಶರ ತನಿಖಾ ಸಮಿತಿ ತನಿಖೆ ತೀವ್ರಗೊಳಿಸಿದೆ. ನಟ ವಿಕಿ ಕೌಶಲ್, ನಟಿ ರಶ್ಮಿಕಾ ಮಂದಣ್ಣ ಅಭಿನಯದ ಛಾವಾ ಸಿನಿಮಾ ಬಿಡುಗಡೆಯಾದ ದಿನದಿಂದಲೂ ಸಾಕಷ್ಟು ಸದ್ದು ಮಾಡುತ್ತಿದೆ. ಈ ಮಧ್ಯೆ ಗುರುವಾರ ಸಂಸತ್ ಭವನದಲ್ಲಿ ವಿಶೇಷ ಪ್ರದರ್ಶನ ಆಯೋಜಿಸಲಾಗಿದೆ. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಸಂಸದರು ವೀಕ್ಷಿಸಲಿದ್ದಾರೆ. ಪತಿ ವಿರುದ್ಧ ವರದಕ್ಷಿಣೆ ಕಿರುಕುಳ ಪ್ರಕರಣ ದಾಖಲಿಸಿದ್ದ ಅಂತಾರಾಷ್ಟ್ರೀಯ ಬಾಕ್ಸರ್ ಸವಿತಿ ಬುರಾ ಪೊಲೀಸ್ ಠಾಣೆಯಲ್ಲೇ ಪತಿ ದೀಪಕ್ ಹೂಡಾಗೆ ಥಳಿಸಿದ್ದಾರೆ. ಹರಿಯಾಣದ ಹಿಸಾರ್ ಪೊಲೀಸ್ ಠಾಣೆಯಲ್ಲಿ ಮಾರ್ಚ್ 15ರಂದು ಈ ಘಟನೆ ನಡೆದಿದ್ದು ವಿಡಿಯೋ ವೈರಲ್ ಆಗಿದೆ.
ಅಮೆರಿಕಾಗೆ ಅಪಾಯ ತರುತ್ತಿರುವ ವೆನಿಜುವೆಲಾದಿಂದ ಯಾರೇ ತೈಲ ಖರೀದಿಸಿದ್ರೂ ಆ ದೇಶಕ್ಕೆ ಅಧಿಕ ಸುಂಕ ವಿಧಿಸುವುದಾಗಿ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ ನೀಡಿದ್ದಾರೆ. ವೆನಿಜುವೆಲಾ ದೇಶ ಸಾಕಷ್ಟು ಸಂಖ್ಯೆಯಲ್ಲಿ ಕ್ರಿಮಿನಲ್ಗಳು, ಗ್ಯಾಂಗ್ಸ್ಟರ್ಗಳು, ಉಗ್ರರನ್ನ ಅಮೆರಿಕಕ್ಕೆ ಉದ್ದೇಶಪೂರ್ವಕವಾಗಿ ಕಳುಹಿಸುತ್ತಿದೆ ಅಂತ ಟ್ರಂಪ್ ಆರೋಪಿಸಿದ್ದಾರೆ. ಗಾಜಾ ಪಟ್ಟಿ ಮೇಲೆ ಇಸ್ರೇಲ್ ಸೇನೆ ದಾಳಿ ಮುಂದುವರೆಸಿದೆ. ಖಾನ್ ಯೂನಿಸ್ ನಗರದ ಮೇಲೆ ವೈಮಾನಿಕ ದಾಳಿಯಾಗಿದ್ದು ಕನಿಷ್ಠ 50 ಮಂದಿ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಪ್ಯಾಲೆಸ್ಟೀನಿಯನ್ ವೈದ್ಯರು ಮಾಹಿತಿ ನೀಡಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.